ಮೊನ್ನೆ ಹೊಟ್ಲು ಬಿಟ್ಟು ನಾಟಿ ಮಾಡಿದ್ವಿ ಇವತ್ತು ಕೊಯ್ಲು ಕೊಯ್ತಾ ಇದೀವಿ ಹೇಳಕ್ ಹೋದ್ರೆ ನಿಜವಾಗ್ ನಮ್ಮ ತಾಯಿಯವರ ಆಶೀರ್ವಾದ ತಾಯಿಯವರ ಆಶೀರ್ವಾದ ಭೂಮಿ ಮೇಲೆ ಬೆಳೆದ್ ನಿಂತಿದೆ ಡಾಕ್ಟರ್ ಎಂ ಲೀಲಾವತಿ ಅವರು ಒಂದೊಂದು ತೆನೆನಲ್ಲೂ ನಾನು ಇದೀನಿ ಅಂತ ಹೇಳ್ತಾ ನಮ್ಮಮ್ಮ ಅದೇ ಈ ಭೂಮಿ ತಾಯಿ ಮಹಿಮೆ ಡಾಕ್ಟರ್ ಎಂ ಲೀಲಾವತಿ ಅವ್ರ ಮಹಿಮೆ ಭೂಮಿ ತೂಕದ ವ್ಯಕ್ತಿ ಅಂತ ಹೇಳ್ತಾರಲ್ಲ ನಾನಲ್ಲ ಅದ ನಮ್ಮಮ್ಮನೇ ಭೂಮಿ ತೂಕದ ವ್ಯಕ್ತಿ ಈ ಭೂಮಿ ಮೇಲೆ ಉದವ್ರ ಅದೇನ್ ಮಾಡುದು ಭಗವಂತನ್ಗೆ ಗೊತ್ತು ನೋಡ್ರಿ ಕಷ್ಟಪಟ್ಟು ಮಾಡೋದೇ ಕೆಲಸ ಹೇಳ್ತ ಗುಡಿಸ್ ತಗೊಳ್ರಿ ಅಂತ ಹೇಳ್ತೀವಿ ಒಣಗಿಸೋದು ನಾವ್ ಹೇಳ್ತಿವಿ ಅದನ್ನ ಅದನ್ನೂ ನೋಡ್ರಿ ಯಾವ ರೀತಿ ಒಣಗಿಸ್ತೀವಿ ಅಂತ ನೋಡ್ರಿ ಗೊತ್ತಾಗತ್ತೆ ಆಕ್ರೆ ನಾವ್ ಬಿಡ್ಬಾರ್ದು ಯಾವತ್ತು ಮಳೆ ಬಂದಿರತ್ತೆ ಭತ್ತ ಪೈರ್ ಮಲಗ್ ಬಿಟ್ಟಿರತ್ತೆ ಸಮಯದಲ್ಲಿ ಸಮಯದಲ್ಲಿ ಬಿದ್ದೋಗಿರತ್ತೆ ಈ ಬಿದ್ದೋಗಿರೋದನ್ನ ಕೂಡ ನಾವು ವೇಸ್ಟ್ ಮಾಡಬಾರ್ದು ಇದನ್ನ ಗುಡಿಸ್ಕೊಂಡು ಕ್ಲೀನ್ ಆಗಿ ಗುಡ್ಡೆ ಹಾಕೊಂಡು ಮನೆಗೆ ಸೇರ್ಕೊಳ್ಳೋದು ನೋಡ್ಬೇಕು ಇದನ್ನ ಬಂದಷ್ಟು ಬರ್ಲಿ ಅದು ಬಿಡಬಾರ್ದು ಇದ್ ಪಾಠ ಏನ್ಮಲ್ ನಮ್ಗೆ ಸಮಾಜ ಚಾಲೆಂಜ್ ಮನೆ ಬರದೇತಿ ಇಷ್ಟು ಜಾಗ ನಿಮ್ ಮಾಡ್ಬೇಕು ಹುಡುಗಾಟ ಅಲ್ಲ ಕಣಪ್ಪ ಒಟ್ಟು ಬಿಟ್ಟು ನಾಟಿ ಮಾಡಿದ್ವಿ ಇವತ್ತು ಕೊಯ್ಲು ಕೊಯ್ತಾ ಹೇಳಕ್ ಹೋದ್ರೆ ನಿಜವಾಗ್ಲೂ ನಮ್ಮ ತಾಯಿಯವರ ಆಶೀರ್ವಾದ ತಾಯಿಯವರ ಆಶೀರ್ವಾದ ಭೂಮಿ ಮೇಲೆ ಬೆಳೆದು ನಿಂತಿದೆ ಡಾಕ್ಟರ್ ಎಂ ಲೀಲಾವತಿ ಅವರು ಒಂದೊಂದು ತೆನೆನಲ್ಲೂ ನಾನು ಇದೀನಿ ನಿಂತ ಹೇಳ್ತಾ ಇದ್ದಾರೆ ನಮ್ಮಮ್ಮ ಅದೇ ಈ ಭೂಮಿ ತಾಯಿ ಡಾಕ್ಟರ್ ಎಂ ಲೀಲಾವತಿ ಅವ್ರೆ ಭೂಮಿ ತೂಕದ ವ್ಯಕ್ತಿ ಅಂತ ಹೇಳ್ತಾರಲ್ಲ ನಾನಲ್ಲ ನಮ್ಮ ನಮ್ಮಮ್ಮನೇ ಭೂಮಿ ತೂಕದ ವ್ಯಕ್ತಿ ಈ ಭೂಮಿ ಮೇಲೆ ಅದೇನ್ ಭಗವಂತನಿಗೆ ಭಗವಂತನ್ಗೆ ನೋಡ್ರಿ ಕಷ್ಟಪಟ್ಟು ಮಾಡುದು ಕೆಲಸ ಗುಡ್ಸ್ ತಗೊಳ್ರಿ ಅಂತ ಹೇಳ್ತೇವೆ ಒಣಗಿಸ್ ನಾವ್ ಹೇಳ್ತೀವಿ ಅದ ಅದನ್ನು ನೋಡ್ರಿ ಯಾವ ರೀತಿ ಒಣಗಿಸ್ತೀವಿ ಅಂತ ನೋಡ್ರಿ ಗೊತ್ತಾಗತ್ತೆ ಅಕ್ಕರೆ ನಾವು ಬಿಡ್ಬಾರ್ದು ಯಾವತ್ತು ಮಳೆ ಬಂದಿರತ್ತೆ ಭತ್ತ ಪೈರ್ ಮಲಗಿ ಬಿಟ್ಟಿರತ್ತೆ ಅದ ಸಮಯದಲ್ಲಿ ಬಿದ್ದೋಗಿರತ್ತೆ ಈ ಬಿದ್ದೋಗಿರೋದನ್ನು ಕೂಡ ನಾವು ವೇಸ್ಟ್ ಮಾಡ್ಬಾರ್ದು ಇದನ್ನ ಗುಡಿಸ್ಕೊಂಡು ಕ್ಲೀನ್ ಆಗಿ ದುಡ್ಡಿ ಹಾಕೊಂಡು ಮನೆಗೆ ಸೇರ್ಕೊಳ್ಳೋದು ನೋಡ್ಬೇಕು ಬಂದಷ್ಟು ಬರ್ಲಿ ಅದು ಬಿಡಬಾರ್ದು ಇದಂ ಪಾಠ ಏನ್ಮೇಲೆ ನಮ್ಗೆ